Welcome to Siri Sihi vibes. ಮೊದಲನೇದಾಗಿ ಎಲ್ರಿಗೂ ಕೂಡ ರಕ್ಷಾಬಂಧನದ ಶುಭಾಶಯಗಳು. ನಾನು ತುಂಬ ಲೇಟಾಗಿ ಈ ಒಂದು ರಕ್ಷಾಬಂಧನದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ, ಹಾಗಾಗಿ ತುಂಬ ವೀಡಿಯೋಸ್ಗಳು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ರಕ್ಷಾಬಂಧನ ವಿಡಿಯೋ ಕೂಡ ತುಂಬ ಲೇಟಾಗಿ ಬಂದಿದೆ. ಆ್ಯಂಡು ನಾನು ಆ ಡೇ ಕೂಡ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಲಿಲ್ಲ, because ನಮ್ಮ ಅಣ್ಣ ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ನಾನು ನೆಕ್ಸ್ಟ್ ಡೇ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ವಿ. ಸಿರಿಗೆ ಈ ಥರ ಎಲ್ಲ celebration ಮಾಡೋದು ಅಂದರೆ ತುಂಬ ಇಷ್ಟ. ನಾನು ಮೇಯ್ನಾಗಿ ಅವಳಿಗೋಸ್ಕರನೇ ಅದೆಲ್ಲ ಜಾಸ್ತಿ celebration ಮಾಡೋದು, because ಅವಳಿಗೆ ಆ ಥರ ಎಲ್ಲ ಟ್ರೆಡಿಷ್ನಲಾಗಿ ರೆಡಿ ಆಗೋದು, ಆ ಥರ ದೀಪ ಕುಂಕುಮ ಒಂಥರ ಅವಳಿಗೆ ಟ್ರೆಡಿಷ್ನಲಾಗಿ ಮಾಡುವಂಥ ಪೂಜೆಗಳು, ಹಬ್ಬಗಳು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮನ್ನು ನೋಡಿ ಮಕ್ಕಳು ಕೂಡ ಕಲಿತಾರೆ. ಹಾಗಾಗಿ ಆ ಒಂದು celebration ನ ಸಿರಿ ಜೊತೆಗೆ ಕೂಡ ಮಾಡ್ತಾ ಇದ್ದೆ. ಸಿರಿ ಕೂಡ ನೋಡ್ಬೋದು, ನಾನು ಏನು ಮಾಡ್ತೀನಿ ಅದನ್ನೇ ಮಾಡ್ತಾ ಇರ್ತಾಳೆ. ಸೊ ಮಕ್ಕಳೇ ಹಾಗೆ ಅಲ್ವಾ, ನಾವು ಏನು ಮಾಡ್ತೀವಿ ಅದನ್ನು ಇಮಿಟೇಟ್ ಮಾಡ್ತಾ ಇರ್ತಾರೆ ಮಕ್ಕಳು. ಮಕ್ಕಳು ತಂದೆ ತಾಯಿನ ನೋಡಿ, ನಮ್ಮ ಸುತ್ತಮುತ್ತ ವಾತಾವರಣನ ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ ಮಕ್ಕಳು. ಹಾಗಾಗಿ ಮಕ್ಳಿಗೋಸ್ಕರ ನಾವು ಎಲ್ಲ ಒಂದು ಸಂಸ್ಕೃತಿ ನಮ್ದು ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. Rakhi ಎಲ್ಲ ಕಟ್ಟಿ ಹಾಗೆ celebration ಮುಗಿಸ್ಕೊಂಡು ನಾನು, ಸಿರಿ, ಸಿಹಿ ಮೂರು ಜನ ಕೂಡ ನಮ್ಮ ಮನೆಗೆ ಹೊರಟ್ವಿ. Because ಅಲ್ಲಿ ಕೂಡ ಸಿರಿ ಅವರ ತಮ್ಮನಿಗೆ Rakhi ಕಟ್ಟಬೇಕಾಗಿತ್ತಲ್ಲ, ಸಿರಿ ಆ್ಯಂಡ್ ಸಿಹಿ. ಹಾಗಾಗಿ ಹಾಗೆ ನಮ್ಮ ಮಾವ ಅವ್ರದ್ದು ಒಂದು ವರ್ಷದ್ದು ಎಡೆ ಹಾಕೋದು ಪೂಜೆ ಇತ್ತು, ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ನಾನು ಯೂಶ್ವಲಾಗಿ ತುಂಬಾ ಹತ್ತಿರ ಇದೆ, 20 to 25 minutes ಅಷ್ಟೇ. ಹಾಗಾಗಿ ನಾನು ಆಟೋನೇ ಪ್ರಿಫರ್ ಮಾಡ್ತೀನಿ, because ನನಗೆ ಕಾರಲ್ಲಿ ಹೋದರೆ ಒಂದು ಸ್ವಲ್ಪ ಸ್ಟ್ರೈನ್ ಆಗೋದು ಜಾಸ್ತಿ, ಅಂದರೆ ತಲೆ ಸುತ್ತ ಬರೋದು ಜಾಸ್ತಿ. ಹಾಗಾಗಿ ಫೈನಲಿ ಮನೆಗೆ ರೀಚ್ ಆದ್ವಿ. ಸಿರಿ ಅಂದರೆ ಅಲ್ಲಿ ಹೋಗ್ಬಿಟ್ರೆ ಒಂಥರ ಸಖತ್ತು ಖುಷಿಯಾಗ್ಬಿಡ್ತಾಳೆ. ಅದು ನಮ್ಮ ಮೈದ್ನನ ಮಗು ಲಿಯಾನ್ ಅಂತ ಅವನ ಹೆಸರು. ನಾನೊಂದು ಶಾರ್ಟ್ಸ್ ಕೂಡ ಹಾಕಿದ್ದೆ, ಎಲ್ಲರೂ ಕೇಳ್ತಾಯಿದ್ರು ಲಿಯಾನ್ ಅಂದರೆ ಯಾರು ಅಂತ. ನನ್ನ ಮೈದ್ನನ ಮಗು. ಆ್ಯಂಡು ಸಿಹಿ ಕೂಡ ಹೋಗಿದ ತಕ್ಷಣ ಫುಲ್ ಹ್ಯಾಪಿ. ಹೋಗಿ ಒಂದು 3 hours 4 hours ಸಿಹಿ ಮಲ್ಗೇ ಇಲ್ಲ. ಆ್ಯಂಡ್ ಸಿರಿ ಯಾವಾಗಲೂ ಸರ್ಪ್ರೈಸ್ ಸರ್ಪ್ರೈಸ್ ಕೇಳ್ತಾನೆ ಇರ್ತಾಳೆ. ಸೊ ಇವಾಗಲೂ ಕೂಡ ನನಗೆ ಏನಾದರೂ ಸರ್ಪ್ರೈಸ್ ಕೊಡಿ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಅಂಬ್ರೆಲಾ ಬೇಕು ಅಂತ ಕೇಳಿದ್ಲು ಅವಳು. ಹಾಗಾಗಿ ಅವರಪ್ಪ ಅವ್ರಿಗೆ ಅಂತ ಅಂಬ್ರೆಲಾ ತಂದಿಟ್ಟಿದ್ರು. ಆ ಥರ ಏನಾದರೂ ಒಂದು ಸರ್ಪ್ರೈಸು, ಒಂಥರ ಡಿಫ್ರೆಂಟಾಗಿರೋ ಆಟ ಸಾಮಾನು ಏನಾದರೂ ಒಂದು ಕೇಳ್ತಾನೇ ಇರ್ತಾಳೆ ಸಿರಿ. ಆ್ಯಕ್ಚುಲಿ ಡೈಲಿ ಕೇಳ್ತಾ ಇರ್ತಾಳೆ. ಸೊ ನಾವು ಅವಳಿಗೆ ಏನಾದರೂ ಒಂದು ಸರ್ಪ್ರೈಸಾಗಿ ಕೆಲವೊಂದು ಆಟ ಸಾಮಾನು ಆ ಥರ ಈ ಥರ ತೊಗೊಂಡು ಬಂದು ಕೊಡ್ತಾ ಇರ್ತೀವಿ ಅವಳಿಗೆ. ಇದು ಮಕ್ಕಳ ಒಂದು ರಕ್ಷಾಬಂಧನ ತೊಗೊಂಡು ಬಂದಿರೋಂತಹ Rakhi. ನನಗೆ ಈ ಒಂದು Rakhi ಥೀಮ್ ತುಂಬಾ ಇಷ್ಟ ಆಯಿತು. ಏನು ಅಂದರೆ ಸಿಹಿಗೆ ಲಿಯಾನು ಅಣ್ಣ ಆಗಬೇಕು, ಹಾಗಾಗಿ ಬಿಗ್ ಬ್ರೋ ಅಂತ ಒಂದು Rakhi. ಆ್ಯಂಡ್ ಸಿರಿಗೆ ತಮ್ಮ ಆಗಬೇಕು, ಹಾಗಾಗಿ ಸ್ಮಾರ್ಟ್ ಬ್ರೋ ಅಂತ ಹೇಳಿ Rakhi. ಆ್ಯಂಡ್ ಇದು ಯೂನಿಕಾರ್ನ್ ಇರೋಂತಹ ಎರಡೂ ರಾಖಿಗಳು ಕೂಡ ಸಿರಿಗೊಂದು ಆ್ಯಂಡ್ ಸಿರಿಗೊಂದು ಈ ಥರ ಥೀಮಲ್ಲಿ 4 ರಾಖಿನ ತೊಗೊಂಡು ಬಂದಿದ್ರು. ನಂಗೆ ತುಂಬಾ ಇಷ್ಟ ಆಯಿತು ಈ ಒಂದು ಮಕ್ಕಳಿಗೆ ಅಂತ ತಗೊಂಡು ಬಂದಿರೋಂತಹ ರಾಖಿಯ ಥೀಮ್ ನನಗೆ ತುಂಬ ಇಷ್ಟ ಆಯಿತು. ಮಕ್ಕಳಂದರೆ ಹಾಗೆ ಅಲ್ವಾ, ಅವರು ಒಬ್ಬರಿಗೆ ಕಟ್ಟಿದ್ರೆ ಒಪ್ಪಲ್ಲ. ಹಾಗಾಗಿ ಮೂರು ಜನಕ್ಕೂ ತೊಗೊಂಡು ಬಂದಿದ್ವಿ. ಅಂದರೆ ಸಿರಿ ಆ್ಯಂಡ್ ಸಿಹಿ ಇಬ್ಬರು ಕೂಡ ಲಿಯಾನ್ಗೆ ಕಟ್ಟೋದು, ಆ್ಯಂಡ್ ಸಿರಿ ಸಿಹಿ ಕಟ್ಟೋದು, ಸಿಹಿ ಸಿರಿ ಕಟ್ಟೋದು, ಆ ಥರ ಪ್ಲ್ಯಾನ್ ಮಾಡಿ ತೊಗೊಂಡು ಬಂದಿದ್ದು. ಅದನ್ನು ಕಟ್ಟಿದ್ದಕ್ಕೆ ತುಂಬ ಖುಷಿ ಸಿರಿ ಆ್ಯಕ್ಚುಲಿ. ಆ್ಯಂಡ್ ಲಿಯಾನ್ಗೆ Rakhi ಕಟ್ಟಿದ್ದಕ್ಕೆ ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ಗಿಫ್ಟ್ ಕೇಳ್ತಾ ಇದ್ಲು. ಅದಕ್ಕೆ ನಾನು ಅವ್ರಿಗಿತ್ತಿ ಅವ್ರಿಗೆ ಅಂತ ಮೊದಲೇ ಗಿಫ್ಟನ್ನು ರೆಡಿ ಮಾಡಿಕೊಂಡು ತೊಗೊಂಡು ಬಂದು ಇಟ್ಟಿದ್ರು. ಇದು ಮೊದಲನೇ ವರ್ಷ ಸಿರಿ ರಕ್ಷಾಬಂಧನನ ಸೆಲೆಬ್ರೇಟ್ ಮಾಡ್ತಾ ಇರೋದು. Because last year Lyon ಇನ್ನೂ ಚಿಕ್ಕ ಪಾಪು ಇದ್ದ. ಸೊ ಇವಾಗ ಓಕೆ, ಅವನಿಗೂ ಕೂಡ ಎಲ್ಲ ಗೊತ್ತಾಗುತ್ತೆ. ಆ್ಯಂಡ್ ಸಿರಿ ಕೂಡ ಇದೇ ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ತಾ ಇರೋದು. ಈ ಸತಿ ಅವಳ ತಮ್ಮ ಹಾಗೆ ತಂಗಿ ಇಬ್ಬರ ಜೊತೆ ಕೂಡ ಸಿರಿ ರಕ್ಷಾಬಂಧನನ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ. ಸಿರಿ ಗಿಫ್ಟ್ ತೊಗೊಂಡ್ಲು ಫೈನಲಿ. ಸೊ ಗಿಫ್ಟ್ ಓಪನ್ ಮಾಡಿಬಿಟ್ಟು ಆಮೇಲೆ ಇಬ್ಬರು ನನಗೆ ಬೇಕು ನನಗೆ ಬೇಕು ಅಂತ ಆ ಗಿಫ್ಟ್ಗೆ ಆಲ್ರೆಡಿ ಜಗಳ ಮಾಡ್ಕೊಳ್ತಾ ಇದ್ರು ಮಕ್ಕಳು. ಅಯ್ಯೋ, ಫೈನಲಿ ಎಲ್ಲರಿಗೂ ರಾಖಿಯನ್ನು ಕಟ್ಟಿಸಿ ಇದೆಲ್ಲ celebration ಮಾಡೋ ಅಷ್ಟರಲ್ಲಿ ತಲೆ ಕೆಟ್ಟೋಯ್ತು ಅಂತ ಹೇಳ್ಬೋದು. Because ಒಬ್ಬರು ಕೂತ್ರೆ ಇನ್ನೊಬ್ರು ಕೂರ್ತಾ ಇರಲಿಲ್ಲ. ಲಿಯಾನ್ ಅವ್ನು ಸುಮ್ಮನೆ ಇದ್ದರೆ ಪಾಪು ಸುಮ್ಮನೆ ಇರ್ತಾ ಇರಲಿಲ್ಲ, ಪಾಪು ಸುಮ್ಮನೆ ಇದ್ದರೆ ಸಿರಿ ಸುಮ್ಮನೆ ಇರ್ತಾ ಇರಲಿಲ್ಲ. ನಮಗಂತೂ ಎಲ್ಲ ಒಂಥರ ಆ ಮಕ್ಕಳನ್ನ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಕೂರಿಸೋ ಅಷ್ಟರಲ್ಲಿ ನಿಜವಾಗ್ಲೂ ಸಾಕಾಗೋಯಿತು. ಫೈನಲಿ ಇದೊಂದು ಮುಗಿಸ್ಕೊಂಡ್ಬಿಡೋಣ, ಇಲ್ಲಾಂದರೆ ಇವರು ನೆಕ್ಸ್ಟ್ ಕೆಲಸ ಮಾಡೋಕ್ಕೂ ಬಿಡಲ್ಲ ಅಂದ್ಬಿಟ್ಟು ಫೈನಲಿ ಈ ಒಂದು ರಕ್ಷಾಬಂಧನ celebration ನ ಮುಗಿಸ್ಕೊಂಡ್ವಿ. ಸೊ ನನಗಂತೂ ತುಂಬ ಖುಷಿ ಆಯಿತು. Because ಆ ಒಂದು celebration ನ ನಾವು ಚಿಕ್ಕ ಮಕ್ಕಳಿಂದ ಕೂಡ ಕಲಿಸ್ತಾ ಹೋದರೆ ಅವರು ಅದನ್ನೇ ಕಲಿತಾ ಹೋಗ್ತಾರೆ. ಆ್ಯಂಡ್ ಈ ಅಣ್ಣ ತಮ್ಮ ಅಕ್ಕ ತಂಗಿ ಈ ಒಂದು ಬಾಂಡು, ಒಡ ಹುಟ್ಟಿದವರು ಆ್ಯಂಡ್ ನಮ್ಮ ರಕ್ಷಣೆ ಮಾಡೋ ಅಂಥವ್ರು ಅಂತ ಹೇಳಿ ಅವ್ರ ಜೊತೆ ಒಂದು ಬಾಂಡ್ ಇರುತ್ತಲ್ಲ, ಆ ಒಂದು ಬಾಂಡ್ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಅದನ್ನು ಆ ಒಂದು celebration ನ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಇವರು ನನ್ನ ಕೋ ಸಿಸ್ಟರು. ನನ್ನ ಕೋ ಸಿಸ್ಟರ್ ಹಾಗೆಯೇ ನನ್ನ ನಡುವೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗು ಒಂಥರ ಸ್ಪೆಷಲ್ ಬಾಂಡ್ ಅಂತ ಹೇಳ್ಬೋದು. Because 2 years ಆಯಿತು ಅವರ ಒಂದು ಮದುವೆಯಾಗಿ, ಇಲ್ಲಿವರೆಗೂ ಅವರ ಮತ್ತು ನನ್ನ ನಡುವೆ ಒಂದು ಸ್ವಲ್ಪ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ನಮ್ಮಿಬ್ಬರ ನಡುವೆ ಆ ಒಂದು ಬಾಂಡ್ ಇದೆ. ತುಂಬಾ ಕ್ಲೋಸ್ ಆಗಿದ್ದೀವಿ ಆ್ಯಂಡು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಏನೇ ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೂ ಅಷ್ಟೇ, ಕಿಚನಲ್ಲಿ ಕೂಡ ಅಷ್ಟೇ, ನಾನೇನಾದರೂ ಚಾಪಿಂಗ್ ಮಾಡಿ ಎಲ್ಲ ಕಟ್ ಮಾಡಿ ಹೆಚ್ಚಿ ಅಡುಗೆಗೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರೆ ಅವರು ಒಗ್ಗರಣೆ ಹಾಕಿ ಅಡುಗೆ ರೆಡಿ ಮಾಡಿಬಿಡ್ತಾರೆ. ಈ ಕಡೆ ಅವರು ಅಡುಗೆ ಮಾಡ್ತಿದ್ರೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಕೊಡೋದು, ಈ ಥರ ಮಾಡೋದು. ಸೊ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ಅವ್ರು ಮಾಡ್ತಾಯಿದ್ರೆ ನಾನೊಂದು ಮಾಡೋದು, ಈ ಥರ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ವರ್ಕ್ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ನಡುವೆ ಯಾವುದೇ ಥರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಿಲ್ಲ. ಆ್ಯಂಡ್ ಎಲ್ಲ ವಿಚಾರದಲ್ಲೂ ಅಷ್ಟೇ. ಸೊ ಏನಾದರೂ ತಿನ್ನಬೇಕು ಅಂದರೆ, ಏನಾದರೂ ತರಿಸ್ಬೇಕು ಅಂದರೂ ಕೂಡ ಅಷ್ಟೇ, ಏನು ಬೇಕು ಅಂತ ಇಬ್ಬರು ಮಾತಾಡಿಕೊಂಡು ಇದು ಮಾಡೋಣ ಅದು ಮಾಡೋಣ ಅಂತ ಹೇಳಿ ಮಾತಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ಅಡುಗೆ ಮಾಡೋದಿರ್ಬೋದು, ಮತ್ತೊಂದು ಆ ಥರ ಮಾಡ್ತಾ ಇರ್ತೀವಿ. ಒಂದು ಮನೆಯಲ್ಲಿ ಈ ಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಚೆನ್ನಾಗಿದ್ದರೆ ಆ ಒಂದು ಡೇ ಕೂಡ ಪೀಸ್ಫುಲ್ಲಾಗಿರುತ್ತೆ. ಆ್ಯಂಡ್ ಇರೋ ಒಂದು ಮೂಮೆಂಟ್ ಕೂಡ ಹ್ಯಾಪಿಯಾಗಿ ಸ್ಪೆಂಡ್ ಮಾಡ್ಬೋದು. ಇಲ್ಲಾಂದರೆ ಒಂಥರ ಹಿಂಸೆ ಅನ್ನಿಸ್ತಾ ಇರುತ್ತೆ ಒಂದು ಮನೆಯಲ್ಲಿ. ಆ ಒಂದು ಜಾಯಿಂಟ್ family ಯಲ್ಲಿ ಇರುವಾಗ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಚೆನ್ನಾಗಿದ್ದರೆ ತುಂಬ ಖುಷಿಯಾಗಿರ್ಬೋದು. ಇಲ್ಲಿ ಕೂಡ ಸೇಮ್ ಥಿಂಗ್, ನನ್ನ ಮತ್ತು ನನ್ನ ಕೋ ಸಿಸ್ಟರ್ ನಡುವೆ ಒಂದು ಒಳ್ಳೆ ಬಾಂಡ್ ಇದೆ. ಹಾಗಾಗಿ ಒಂಥರ ಹ್ಯಾಪಿ ಫೀಲ್ ಆಗುತ್ತೆ. ಆ್ಯಂಡ್ ನಾನು ಅಲ್ಲಿಗೆ ಹೋದಾಗ ಕೂಡ ಅಷ್ಟೇ, ಒಂಥರ ಏನಾದರೂ ಡಿಫ್ರೆಂಟಾಗಿ ಪಾಸ್ತಾ, ಪಿಜ್ಜಾ ಈ ಥರ ಆರ್ಡರ್ ಮಾಡೋದು, ಏನಾದರೂ ಬೇಕಂದರೆ ತೊಗೊಳ್ಳೋದು, ತಿನ್ನೋದು, ಈ ಥರ ಮಾಡೋದು, ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತೀವಿ. ಸೊ ನಮ್ಮಿಬ್ಬರು ಒಂದು ಬಾಂಡು ತುಂಬಾ ಚೆನ್ನಾಗಿದೆ. ಹಾಗೆಯೇ ನಮ್ಮ ಮಕ್ಕಳ ಜೊತೆ ಕೂಡ ಅದೇ ಒಂದು ಬಾಂಡು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆ್ಯಂಡ್ ಇದೇ ಥರ ಹ್ಯಾಪಿಯಾಗಿ ಲೈಫ್ ಲಾಂಗ್ ಇರಬೇಕು ನಮ್ಮ ಒಂದು ಬಾಂಡು. ಫೈನಲಿ ಹಾಗೆ ಇಬ್ಬರು ಮಾತಾಡಿಕೊಂಡು ಅಡುಗೆ ರೆಡಿ ಮಾಡ್ಕೊಂಡ್ವಿ. ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ ಮಾಡಿದ್ರು. ಆ್ಯಂಡು ಮಟನ್ ಸಾರು ಪ್ರಿಪೇರ್ ಮಾಡಿದ್ರು. ನಾನು ಮಟನ್ ಸಾರು ಯಾವತ್ತೂ ಮಾಡಿಲ್ಲ, ನನ್ನ ಕೋ ಸಿಸ್ಟರ್ ಮಾಡ್ತಾರೆ. ಸೊ ಇವತ್ತು ಕೂಡ ನಾನು ಚಾಪಿಂಗ್ ಅಷ್ಟೇ ಎಲ್ಲ ಚಾಪಿಂಗ್ ಮಾಡಿ ಕೊಟ್ಟೆ, ಅವರೇ ಎಲ್ಲ ರೆಡಿ ಮಾಡಿದ್ರು. ಇದು ನನ್ನ ಹಸ್ಬೆಂಡ್ ಅವರ ತಂದೆ, ನಮ್ಮ ಮಾವ ಅವರ ವರ್ಷದ ಒಂದು ಎಡೆ ಹಾಕುವಂಥದ್ದಿತ್ತು ಕಾರ್ಯ, ಹಾಗಾಗಿ ಆ ಪೂಜೆಯನ್ನು ಕೂಡ ಮುಗಿಸ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ನಮ್ಮ ಮೈದ್ನ ಎಲ್ಲರೂ ಇದ್ದಾರೆ ಅಂತ ಹೇಳಿ ಗ್ರಿಲ್ ಚಿಕನ್ ತೊಗೊಂಡು ಬಂದಿದ್ದರು. ಸೊ ಅದನ್ನೇನು ತೆಗಿತಾ ಇದ್ದೆ, because ಅದೆಲ್ಲ ಆಯಿಲ್ ಆಲ್ರೆಡಿ ಬಂದುಬಿಟ್ಟಿತ್ತು. ತುಂಬ ಹೊತ್ತಾದರೆ ಹಾಗೆ ಅಲ್ವಾ, ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಆ್ಯಂಡು ಟೇಸ್ಟ್ ಮಾಡ್ತಾಯಿದ್ದೆ. ನಮ್ಮ ಮೈದ್ನ ಕೇಳಿದ್ರು ಹೇಗಿದೆ ಅದಕ್ಕೆ ಅಂತ, ಹಾಗಾಗಿ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತಾ ಇದ್ದೆ. ಆ್ಯಂಡು ತುಂಬ ಚೆನ್ನಾಗಿತ್ತು ಗ್ರಿಲ್ ಚಿಕನ್ ಕೂಡ. ಫೈನಲಿ ನಮ್ಮ ಲಕ್ಕಿ ಸಿಕ್ಕಿದ್ದಾಳೆ. ಲಕ್ಕಿ ಕಳೆದೋದಾಗ ನಾನು ಅದೆಷ್ಟು ಕಣ್ಣೀರು ಹಾಕಿದ್ದೆ, ನಿಜವಾಗ್ಲೂ ಅದು ನೆನೆಸ್ಕೊಂಡ್ರೆ ಅಪ್ಪ ಇಷ್ಟೊಂದು ಹಚ್ಕೊಂಡಿದ್ವ ಲಕ್ಕಿನ ಅನಿಸುತ್ತೆ. ನಿಜ ಲಕ್ಕಿ ಸಿಕ್ಕಿದ್ದು ತುಂಬ ಹ್ಯಾಪಿ ಆಯಿತು. ಬಟ್ ಲಕ್ಕಿ ಬಗ್ಗೆ ಒಂದು ಲಕ್ಕಿ ಸಿಕ್ಕಿದ ಮೇಲೆ ವಿಡಿಯೋ ಮಾಡಿ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ, ಬಟ್ ಮಾಡೋದಕ್ಕಾಗಿರಲಿಲ್ಲ. ಖಂಡಿತ ವಿಡಿಯೋನ ಮಾಡ್ತೀನಿ ಆದಷ್ಟು ಬೇಗ. Thank you so much for watching my video.